ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
Hello ವೀಕ್ಷಕರೇ, 2A ಮೀಸಲಾತಿಯ ಕುರಿತು ಹೋರಾಟಗಳು ಅನೇಕ ದಿನಗಳಿಂದ ನಡೆಯುತ್ತಾ ಬಂದಿದ್ದು, ಇದಕ್ಕೆ ತಕ್ಕಂತೆ ಯಾವುದೇ ಸೂಕ್ತ ಪರಿಹಾರವೂ ಸಿಗುತ್ತಿಲ್ಲ ಹಾಗೂ ಗೌರವ ಮನ್ನಣೆಯೂ ದೊರೆಯುತ್ತಿಲ್ಲ. ಕಾರಣ, ಯಾವುದೇ ಸರ್ಕಾರವಾಗಲಿ ಅವುಗಳಿಗೆ ಅಂತಿಮ ತೀರ್ಮಾನವನ್ನು ನೀಡದೆ ಅಡ್ಡಗೋಡೆಯ ಮೇಲೆ ದೀಪ ಬಿಟ್ಟಂತೆ ತಮ್ಮ ಹೇಳಿಕೆಯನ್ನು ಹೇಳುತ್ತಾ ಕೆಲವು ರಾಜಕೀಯ ನಾಯಕರು ಕೂಡ ತಮ್ಮ ಬೇಳೆ ಬೇಯಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಂದರೆ ಇದಕ್ಕೆ ನಿದರ್ಶನ ಎಂಬಂತೆ ಮೊನ್ನೆ ನಡೆದ ಬೆಳಗಾವಿಯ ಸುವರ್ಣಸೌಧದ ಪ್ರತಿಭಟನೆ ಮತ್ತು ಲಾಠಿ ಚಾರ್ಜ್ ಎಂದು ಹೇಳಬಹುದು. ಇಂತಹ ಒಂದು ಸಮಸ್ಯೆಯು ಅನೇಕ ಜನಾಂಗದ ಮೇಲೆ ಪೆಟ್ಟು ಬೀಳುತ್ತಾ ಸಂವಿಧಾನಾತ್ಮಕವಾಗಿ ಸಿಗಬೇಕಾದಂತಹ ಹಕ್ಕು ಬಾಧ್ಯತೆಗಳನ್ನು ದೊರಕಿಸಿಕೊಳ್ಳುವಲ್ಲಿ ಈ ಸಂಘಟನೆಗಳು ಹೋರಾಟಗಳು ಕೂಡ ವಿಫಲವಾಗುತ್ತಿವೆ. ಕಾರಣ, ಇದಕ್ಕೆ ರಾಜಕೀಯ ನಾಯಕರ ಮುತ್ಸದ್ದಿತನದ ಕೊರತೆ ಎಂದು ಕೂಡ ಹೇಳಬಹುದು. ಅದರಂತೆ ಈ ಒಂದು ಹೋರಾಟವು ಇನ್ನು ಯಾವ ತಾರಕಕ್ಕೆ ಏರುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮಂಜುನಾಥ್ ಮಾಳಗಿ.
ಪ್ರಾಸ್ತಾವಿಕವಾಗಿ ಒಂದೆರಡು ಮಾತು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೇವೆ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಭಾರತೀಯ ಜನತಾ ಪಕ್ಷ
ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಹೋರಾಟ ಮಾಡ್ತಾ ಬಂದಿದ್ದು. ಹೋರಾಟಗಳು ಈ ಸಂವಿಧಾನದ ಹಕ್ಕು, ಈ ಪ್ರಜಾಪ್ರಭುತ್ವದ ಹಕ್ಕು. ನಮ್ದೇನು ಬ್ರಿಟಿಷ್ ಸಾಮ್ರಾಜ್ಯ ಅಲ್ಲ, ಸರ್ವಾಧಿಕಾರಿ ವ್ಯವಸ್ಥೆ ನಮ್ಮ ಸಂವಿಧಾನದಲ್ಲಿ ಇಲ್ಲ. ಆದರೆ ಹೋರಾಟವನ್ನ ಮೊನ್ನೆ ಹುಬ್ಬಳ್ಳಿ ಪಬ್ಬಳ್ಳಿ ಬೇರೆ ಕಡೆ ಪೊಲೀಸ್ ಮೇಲೆ ಗುಂಡಾಗಿರಿ ಆದಂತವ್ರನ್ನು ಕೂಡ ತಾವು ಕಾನೂನಿಂದ ಉಳಿಸಿದ ಸಿದ್ದರಾಮಯ್ಯ. ಆದರೆ ಶಾಂತಿಯುತವಾದಂತಹ ಹೋರಾಟಕ್ಕೆ ಲಾಠಿ ಚಾರ್ಜ್ ಅಂತಕ್ಕಂಥ ಅನುಮತಿಯನ್ನ ನೀಡಿ ನಮ್ಮ ಸಮಾಜವನ್ನ ಒಕ್ಕಲೆಬ್ಬಿಸಿದ್ದಕ್ಕಾಗಿ ಅವರಿಗೆ ಈ ವೇದಿಕೆಯ ಮುಖಾಂತರ ಧಿಕ್ಕಾರವನ್ನ ತುಂಬುವುದ್ರ ಜೊತೆಗೆ ಇದೇ ತರನಾಗಿ ಅವರು ಮುಂದುವರೆದ್ರೆ ಮುಂದಿನ ದಿನದಲ್ಲಿ ಅವರು ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ. ಇನ್ನೊಮ್ಮೆ ಹೇಳ್ತೇನೆ ಅವರಿಗೆ ಈ ವೇದಿಕೆ ಮುಖಾಂತರ, ಇದು ಸಾಂಕೇತಿಕ ಹೋರಾಟ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ ಕೇಳಿ, ಅನೇಕ ಮಂದಿ ಮೌಢ್ಯವನ್ನ ಬಿಟ್ಟು ಕ್ರಾಂತಿಕಾರಿಕ ಹೋರಾಟವನ್ನ ಮಾಡಿದ್ದಾರೆ. ನಮ್ಮ ಜನ ಹಂಗ ಮಾಡಿಲ್ಲ. ಅಲ್ಲಿ ಅನೇಕ ಸ್ಟ್ರೈಕ್ ಹೋರಾಟಗಳನ್ನ ಮಾಡಿದ್ದಾರೆ. ಆದ್ರೆ ನೀವು ಅದನ್ನೆಲ್ಲ ಬಿಟ್ಟು ಅನೇಕ ಮಂದಿ ಉದ್ರಿಕ್ತರನ್ನು ಕೂಡ ಪೊಲೀಸರ ಮೇಲೆ ದೌರ್ಜನ್ಯ ಎಸಗಿದಂತವ್ರನ್ನು ಕೂಡ ತಾವು ಕೇಸನ್ನ ಹಿಂತಕ್ಕೊಂಡಿರಿ. ಆದ್ರೆ ಇಲ್ಲಿ ಹೋರಾಟವನ್ನ ಮೀಸಲಾತಿಯನ್ನ ಇರ್ತಕ್ಕಂಥ ವ್ಯಕ್ತಿಯಾದಂತ ನಮ್ಮ ಸಮಾಜದ ಗುರುಗಳಾದಂತಹ ಮೃತ್ಯುಂಜಯ ಅವರ ನೇತೃತ್ವದಲ್ಲಿ ಹೋದಂತಹ ಹೋರಾಟಕ್ಕೆ ತಾವು ಲಾಠಿ ಚಾರ್ಜ್ ಅನ್ನ ಮಾಡಿದ್ದೀರಿ. ಮುಂದಿನ ದಿನಮಾನದಲ್ಲಿ ಇದನ್ನ ನೀವು ಎದುರಿಸ್ತೀರಿ. ದಯವಿಟ್ಟು ಅದನ್ನ ತಕ್ಕೊಂಡು ನಮ್ಮ ಸ್ವಾಮಿಗಳ ಕ್ಷಮೆ ಯಾಚಿಸಿ ಇದನ್ನ ಶಾಂತಿ ರೀತಿಗೆ ತರದೇ ಹೋದರೆ ಮುಂದಿನ ದಿನದಲ್ಲಿ ತಾವು ಉಗ್ರವಾದ ಹೋರಾಟದೊಂದಿಗೆ ಅತ್ಯಂತ ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತೀರಿ ಅಂತ ಹೇಳಿಕೆ ಈ ವೇದಿಕೆಯಿಂದ ಇಷ್ಟಪಡ್ತೇನೆ ಬಂಧುಗಳೇ. ಅಷ್ಟೇ ಅಲ್ಲೇ ಅದೇ ಹಂತ ಹಂತವಾಗಿ ತಾವು ಮಾಡದೆ ಹೋದರೆ ಹಂತ ಹಂತವಾಗಿ ಹೋರಾಟವನ್ನ ತೆಗೆದುಕೊಂಡು ಹೋಗಿ ಅತ್ಯಂತ ತಮ್ಮ ಸರ್ಕಾರದ ಕೆಲವರೆಗೂ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಬಲೋ ಭಾರತ್ ಮಾತಾಕಿ.
ಈ ಸಭೆಯನ್ನು ಉದ್ದೇಶಿಸಿ ಮಾತಾಡುವಂಥ ಜಿಲ್ಲಾ.